ಇವನು ಯಾರು ಅಂತ ಗೊತ್ತಲ್ಲ?
ಇವನು ನನ್ನ ಫ್ರೆಂಡ್, ಐದನೇ ಕ್ಲಾಸಲ್ಲಿ ಹೋಗ್ತಾ ಇದ್ದಂತಾನೆ.
ಅವನ ಹೆಸರು
ಹರೀಶ್.
ಅವನ ಕೈ ಕಾಲು ತೊಂದರೆ ಇದೆ, ಅದಕ್ಕೆ ಅವನಿಗೆ ನಾವು ಸಹಾಯ ಮಾಡಬೇಕು. ಏನ್ ಸಹಾಯ ಮಾಡೋಣ?
ಅವ್ರ ಮನೆ ಹತ್ರವರೆಗೂ ತೊಳ್ಕೊಂಡು ಹೋಗೋಣ.
ಹ್ಮ್ ಬಾ.
ಇರೋದು ಒಂದೂವರೆ ವರ್ಷ ಬಂದಿರೋದು. ಕೆ ಯು ಸಿಯಲ್ಲಿ ಕೆಲಸ ಮಾಡ್ತೀವಿ, ಮೂರು ವರ್ಷ ಆಯಿತು. ಅಲ್ಲೇ ಶೆಡ್ ಕೊಟ್ಟಿದ್ರು. ಇವಾಗ ಅಲ್ಲಿ ಅಲೌಟ್ ಇಲ್ಲ ಒಳಗಡೆ ಇರೋದಂತ ಆಚೆ ಕೊಡ್ತಿದ್ದಾರೆ.
ಹೌದಾ?
ಒಂದೂವರೆ ವರ್ಷ ಇಲ್ಲೇ ಆಯಿತು. ಟೋಟಲ್ ಮೂರು ವರ್ಷ ನಾವು ಇಲ್ಲೇ ಇದ್ವಿ.
ಇಲ್ಲಿ ಬಂದು ಮೂರು ವರ್ಷ ಆಯ್ತಾ?
ಮೂರು ವರ್ಷ.
ನೀವು ಇಲ್ಲೆಲ್ಲಾದ್ರೂ ಸೇರ್ಸ್ಬೇಕಾಗಿತ್ತಲ್ಲ ಈ ಮಗುನ ಶಾಲೆಗೆ.
ಈ ಮಗು ಚಿಕ್ಕ ಮಗು ಇತ್ತಲ್ಲ, ಅದಕ್ಕೆ.
ಹಾ
ಈಗ ದೊಡ್ಡ ಆಗ್ಬಿಟ್ಟಲ್ಲ ಮೇಡಮ್, ಈಗ ಪರವಾಗಿಲ್ಲ.
ಹಾ ಹಾ.
ಈ ಇಬ್ಬರು ಮಕ್ಕಳು ನೋಡಿ.
ಆ ಮಗುನ ನೋಡ್ಕೊಳಕ್ಕೆ ಈ ಮಗುನ ಇಟ್ಕೊಂಡಿದ್ರಾ?
ಹಾಂ.
ಆ, ಸರಿ, ಈ ವರ್ಷ ನಮ್ ಶಾಲೆಗೆ ಕಳಿಸಿ ಆಯ್ತಾ?
ಹ್ಮ್
ಆ, ನಿಮ್ಗೆ ಹತ್ರ ಆಗುತ್ತೆ. ಆ, ನಮ್ಮ ಸರ್ಕಾರದಿಂದ ನಿಮ್ಗೆ ಎಲ್ಲಾ ತರದ ಸೌಲಭ್ಯನೂ ಸಿಗುತ್ತೆ. ಸಮವಸ್ತ್ರ ಸಿಗುತ್ತೆ, ಶೂ ಸಿಗುತ್ತೆ, ಪಠ್ಯಪುಸ್ತಕ ಸಿಗುತ್ತೆ, ಸ್ಕಾಲರ್ಶಿಪ್ ಸಿಗುತ್ತೆ.
ಹ್ಮ್
ಎಲ್ಲ ಸರ್ಕಾರ ನಮ್ಗೆ ಏನ್ ಬೇಕು ಅದೆಲ್ಲಾನು ಒದಗಿಸ್ಕೊಟ್ಟಿದೆ. ನೀವು ಮಗುನ ಶಾಲೆಗೆ ಕಳಿಸಿದ್ರೆ ಸಾಕು, ಚೆನ್ನಾಗಿ ಓದಿಸ್ಕೊಡ್ತೀವಿ ನಾವು.
ಹ್ಮ್
ಈಗ ಎಷ್ಟು ಇದಕ್ಕೆ ಡೇಟ್ ಆಫ್ ಬರ್ತು?
ಸರಿ, ಆಧಾರ್ ಕಾರ್ಡ್.
ಡೇಟ್ ಆಫ್ ಬರ್ತ್, ಆಧಾರ್ ಕಾರ್ಡ್
ಎರಡು ಸಾವಿರದ ಹದಿನಾರು.
ಹದಿನಾರು ಹದಿನಾರು. ಈ ಮೂರನೇ ಕ್ಲಾಸಲ್ಲಿ ಇರಬೇಕಾಗಿತ್ತು ಮಗು.
ಆಲ್ರೆಡಿ ಇವಾಗ ಮೂರನೇ ಕ್ಲಾಸಲ್ಲಿ ಇರ್ಬೇಕಾಗಿತ್ತು ಮಗು.
ಅದೇ ಯಾರು ಸೇರಿಸ್ಕೊಂಡು
ಆ, ನೋಡೋಣ, ಅಕಸ್ಮಾತ್ ಏನಾದ್ರು ಒಂದ್ ಸ್ವಲ್ಪ ಚೆನ್ನಾಗಿ ಚೂಟಿ ಆಗಿದ್ರೆ ನಾವು ವಯಸ್ಸಿಗೆ ಅನುಗುಣವಾಗಿ ಸೇರಿಸ್ಕೊಡ್ತೀವಿ.
ಅದು. ಹ್ಮ್.
ತೀರಾ ಒಂದನೇ ಕ್ಲಾಸ್ ಮಕ್ಕಳು ಅಂದ್ರೆ ನೋಡಿ, ಇದು ಎರಡನೇ ಕ್ಲಾಸ್ ಮಗು ಇದು ಅಲ್ವಾ? ಇದಕ್ಕಿಂತ ದೊಡ್ಡದಿದೆ ಇದು ಮಗು. ಹಂಗಾಗಿ ನೋಡೋಣ, ಸ್ವಲ್ಪ ಚೂಟಿಯಾಗಿ ಬೇಗ ಬೇಗ ಕಲ್ತ್ರೆ ಮಗುನ ಮೂರನೇ ಕ್ಲಾಸ್.
ಎಲ್ಲ ಬರೆಯೋದು ಎಲ್ಲ
ಹೌದಾ? ನೀವ್ ಹೇಳ್ಕೊಡ್ತಾ ಇದ್ರಾ?
ಮನೆಯಲ್ಲೆಲ್ಲ ಓದ್ತಾರೆ.
ಆ ಮಗು.
ನೀವೇನ ಕನ್ನಡ
ಕನ್ನಡ.
ಮೇಡಮ್, ಯಾಕಿದೆ ಅಂದ್ರೆ
ಓದ್ಕೊಂಡಿದ್ದೀರಾ? ಏನ್ ಓದ್ಕೊಂಡಿದ್ದೀರಾ?
ನಾನು ನಾಲ್ಕು.
ಕನ್ನಡ.
ನಾಲ್ಕು ಓದ್ಕೊಂಡಿದ್ದೀರಾ ನೀವು?
ನಾನು ಆರು.
ಹ್ಮ್
ಹೌದಾ, ಬರೋಲ್ಲ ಅಕ್ಷರ ಎಲ್ಲ ಬರ್ತಾ ಇತ್ತು ನಿಮ್ಗೆ. ಆ, ಬರ್ತೀಯ ಪುಟ್ಟ ನಮ್ ಶಾಲೆಗೆ?
ಹ್ಮ್ ಹ್ಮ್
ಹಾ ಹಾ.
ಸ್ಕೂಲ್ ಬೇಗ ನೀನು ಜಲ್ದಿನೇ ಎದ್ಬಿಡ್ತಾಳೆ ಮೇಡಮ್.
ಹೌದಾ? ಪಾಪ ಎಷ್ಟು ಆಸಕ್ತಿ ಇದೆ ಮಗುಗೆ.
ನಿನ್ನೆ ಸಲ ಇದು ಆಯ್ತು, ಅದಕ್ಕೆ.
ಆ ಆ.
ಹೋಗ್ಲಿ ಬಿಡಮ್ಮ. ಅದೇ ಇದುವರೆಗೂ ನಮ್ಗೆ ಗೊತ್ತಿರ್ಲಿಲ್ಲ, ಇಲ್ಲಾಂದ್ರೆ ನಾವು
ಬಟ್ಟೆ ಇಲ್ಲ, ಸಾಯಂಕಾಲ ಚಿಕ್ಕ
ಇಲ್ಲ, ಬಟ್ಟೆ ನಾನು ಕೊಡಿಸ್ತೀನಿ ಬಿಡಿ, ನನ್ ಮೊಮ್ಮಗಳಿದ್ದಾಳೆ, ಬಟ್ಟೆ ಇದೆ, ತಂದು ಕೊಡ್ತೀನಿ.
ಹೋದ ವರ್ಷನೇ ಸೇರ್ಸ್ಕೊಂತಾ ಇದ್ವಿ. ನಮ್ಗೆ ಏನ್ ಸೌಲಭ್ಯ ಅನುಕೂಲ ಆಗುತ್ತೆ ಎಲ್ಲ ಕೊಡ್ತೀವಪ್ಪ.
ಆ ಆ, ಸರ್ಕಾರದಿಂದ.
ಗ ಸ ದ ಅ ರ ಗ ಸ ದ ಅ.
ಗ ಗ ಸ ರ ದ ಅ ಗ ಗ ಸ ಸ ರ ದ ಅ ಗ ಗ ರ
ಹ್ಞೂ, ವೆರಿ ಗುಡ್. ಅವಳು ಕೊಡು.
ಹೇಳ್ತೀನಿ ಬರ್ತೀಯಾ? ಅ ಗ ಸ ದ ರ ಗ ಅ ಗ ಸ the the ರ ಗ ಸ ಸ ದ ಅ ಆ ರ ರ.
Very good.